ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ನಾನು ಉಳಿದಿರೋ ಅನ್ನ ಇತ್ತು ಒಂದು ಬಟ್ಲು. ಆ ಅನ್ನ ಉಳಿದಿರೋ ಅನ್ನದಿಂದ ಮಕ್ಕಳು ತಿಂಡಿ ಬೇಕು ತಿಂಡಿ ಬೇಕು ಅಂತಿದ್ರು. ಅದಕ್ಕೆ ನಾನು ಟಿಕ್ಕಿ ಮಾಡಿ ಕೊಡ್ತೀನಿ ಬನ್ನಿ. ಈ ಉಳಿದಿರೋ ಅನ್ನದಿಂದ ಹೇಗೆ ಟಿಕ್ಕಿ ಮಾಡೋದಂತ ನಾನು ನಿಮಗೆ ತೋರಿಸ್ತೀನಿ. ಈ ಉಳಿದಿರೋ ಅನ್ನದಿಂದ ಟಿಕ್ಕಿ ಮಾಡೋಕ್ಕೆ ಒಂದು ಅಗಲವಾದ ಪಾತ್ರೆ ತೊಗೊಳ್ಳಿ. ಈ ಒಂದು ಬಟ್ಲು ರೈಸು ನಾನು ಇದಕ್ಕೆ ಹಾಕ್ತೀನಿ. ಆ ರೈಸ್ ಜೊತೆಗೆ ಏನು ಐಟಮ್ಸ್ ಹಾಕೋದಂತ ನೋಡ್ಕೊಂಬರೋಣ ಬನ್ನಿ. ನೋಡಿ, ಒಂದು ಕ್ಯಾರೆಟು, ಒಂದೆರಡು ನಾಲ್ಕೈದು ಬೀನ್ಸು, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ. ನೋಡಿ, 2 ಸ್ಪೂನ್ ಧನಿಯಾ ಪುಡಿ, 1 ಸ್ಪೂನ್ ಚಿಲ್ಲಿ ಪೌಡ್ರು, ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ, 1 ಸ್ಪೂನಷ್ಟು ಗರಂ ಮಸಾಲ, 1 ಸ್ಪೂನ್ ಉಪ್ಪು, ಆಮೇಲೆ ಇದು ಸ್ವಲ್ಪ ಕಾರ್ನ್ಫ್ಲೋರು. ನೀವು ಕಾರ್ನ್ಫ್ಲೋರ್ ಹಾಕಿಲ್ಲ ಅಂದರೂ ಪರವಾಗಿಲ್ಲ, ಹಾಕಿದರೆ ತುಂಬ ಟೇಸ್ಟ್ ಕೊಡುತ್ತೆ. ಇದೆಲ್ಲ ನಾವು ಅದ್ರ ಜೊತೆಗೆ ರೈಸ್ ಜೊತೆಗೆ ಮಿಕ್ಸ್ ಮಾಡಿ ನಾವು ಟಿಕ್ಕಿ ಮಾಡೋಣ ಬನ್ನಿ. ನೋಡಿ, ಇವಾಗ ನಾನು ಇದನ್ನೆಲ್ಲ ಇದರಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸಾಯಂಕಾಲ ಅಂತೂ ಬಂದುಬಿಟ್ಟು ಮಕ್ಕಳು ತಿಂಡಿ ಕೊಡು ಅಂದಾಗೆ ಮನೇಲೆಲ್ಲ ತರಕಾರಿ ಇರುತ್ತೆ, ರೈಸು ಇರುತ್ತೆ, ಬೇರೆ ಏನು ಆಚೆಯಿಂದ ತಂದು ಮಾಡುವಷ್ಟು ಏನೂ ಇರೋದಿಲ್ಲ. ಇಷ್ಟು ಹಾಕ್ಬಿಟ್ಟು ಮಕ್ಳಿಗೆ ಮಾಡಿಕೊಟ್ರೆ ತುಂಬ ಸೂಪರಾಗಿರುತ್ತೆ. ಇವಾಗ ಇದರಲ್ಲೆಲ್ಲ ನಾವು ಮಿಕ್ಸ್ ಮಾಡಿಕೊಂಡು ನಾವು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಎಲ್ಲ ಮಿಕ್ಸ್ ಆದ ನಂತರ ಹಾಗೆ ಸ್ವಲ್ಪ ಉದುರು ಉದುರು ಅನಿಸಿದರೆ ಒಂದೇ ಒಂದು ಸ್ಪೂನಷ್ಟು ನಾವು ನೀರು ಹಾಕ್ಕೊಳ್ಳೋಣ. 1 ಸ್ಪೂನ್ ನೀರು ಹಾಕ್ಕೊಂಡ್ಬಿಟ್ಟು ನಾವು ಇದನ್ನು ನೀಟಾಗಿ, ಜಾಸ್ತಿ ಎಣ್ಣೆ ಏನು ಹಾಕೋಂಗಿಲ್ಲ, ಸ್ವಲ್ಪ ಬಾಣಲೆಯಲ್ಲಿ ಎಣ್ಣೆ ಹಾಕ್ಬಿಟ್ಟು ಒಂದು ಫ್ರೈ ಮಾಡ್ಕೊಂಡ್ಬಿಟ್ರೆ ಸೂಪರಾಗಿರುತ್ತೆ. ನೋಡಿ, ಇವಾಗ ಇದು ರೆಡಿಯಾಗಿದೆ. ನಾನು ಇದನ್ನು ಹೇಗೆ ಮಾಡೋದಂತ ತೋರಿಸ್ತೀನಿ ಬನ್ನಿ. ಈ ಥರ ಉಂಡೆ ಮಾಡಿ ಇಟ್ಕೊಂಡ್ಬಿಟ್ಟು ನಮ್ಗೆ ಎಷ್ಟು ಬೇಕೋ ಅಷ್ಟು ಇಷ್ಟಿಷ್ಟೇ ತೊಗೊಂಡ್ಬಿಟ್ಟು ನಾವು ನೀಟಾಗಿ ರೌಂಡ್ ಮಾಡಿಕೊಂಡು ನೋಡಿ, ಕೈಗೆ ಹಾಕ್ಕೊಂಡ್ಬಿಟ್ಟು ನಾವು ರೌಂಡ್ ಮಾಡ್ಕೊಂಡು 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 ತಟ್ಟೆಯಲ್ಲಿ ಹಿಂಗೆ ನಾವು ಎಲ್ಲನೂ ಇಟ್ಕೋಬೇಕು. ನೋಡಿ, ಎಷ್ಟು ಚೆನ್ನಾಗಿ ಬರುತ್ತಂತ ಇದು. ರೈಸಿಂದ ಅಂತ ಗೊತ್ತೇ ಆಗಲ್ಲ, ಅಷ್ಟು ಸೂಪರಾಗಿ ಬರುತ್ತೆ. ನಿಮ್ಗೆ ಯಾವ ಸೈಜಲ್ಲಿ ಬೇಕಾದರೂ ನೀವು ಮಾಡ್ಕೋಬೋದು. ನೋಡಿ, ಇಷ್ಟಿಷ್ಟು ದಪ್ಪ ಉಂಡೆ, ಒಂದು ತುತ್ತು ಹಾಕ್ಕೊತೀವಲ್ಲ ಬಾಯಿಗೆ, ಆ ಥರ ಉಂಡೆ ಮಾಡ್ಕೊಂಡು ಹಿಂಗೆ ರೌಂಡ್ ರೌಂಡ್ ಶೇಪಲ್ಲಿ ಮಾಡ್ಕೊಂಬಿಟ್ಟು ನೀವು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಶಾಲೋ ಫ್ರೈಯು ಮಾಡ್ಕೋಬೋದು. ನೋಡಿ, ಈ ಥರ ನಾನೆಲ್ಲನೂ ಮಾಡ್ಕೊಂಬರ್ತೀನಿ ಬನ್ನಿ. ನೋಡಿ, ಒಂದೇ ಒಂದು ಬಟ್ಲಿಂದ ಎಷ್ಟೊಂದು ಆಗಿದಾವ. ಈ ಥರ ನೀವು ರೈಸ್ ಇದ್ದರೆ ಸಾಕು, ಮನೇಲಿ ತರಕಾರಿ ಇದ್ದರೆ ಸಾಕು, ಮಕ್ಳಿಗೆ ಈ ಥರ ತಿಂಡಿ ಒಂದು ಮಾಡ್ಕೊಡ್ಬೋದು. ಇವಾಗ ಹೇಗೆ ಮಾಡೋದಂತ ನಾನು ತೋರಿಸ್ತೀನಿ ಬನ್ನಿ. ನೋಡಿ, ಒಂದು ದೊಡ್ಡದಾಗಿರೋದು ಪಾನ್ ಇಟ್ಕೋಬೇಕು. ಇಟ್ಕೊಂಡ್ಬಿಟ್ಟು ಸ್ವಲ್ಪ ಎಣ್ಣೆ, ಒಂದು 2-3 ಸ್ಪೂನಷ್ಟು ನಾವು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆಲಿ ಫ್ರೈ ಮಾಡೋದಲ್ಲ ಇದು, ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಫ್ರೈ ಮಾಡೋಣ. ನೋಡಿ, ಇವಾಗ ಎಣ್ಣೆಗೆ ನಾವು ಕಾಯ್ದ ನಂತರ ಹಿಂಗೆ ಇಟ್ಕೊಳ್ಳೋಣ. ಇಟ್ಕೊಂಡ್ಬಿಟ್ಟು ನೀಟಾಗಿ ಇದನ್ನು ಫ್ರೈ ಮಾಡ್ಕೊಂಡ್ರೆ ಸೂಪರಾಗಿರುತ್ತೆ. ಜಾಸ್ತಿ ಎಣ್ಣೆಲಿ ಕರ್ದಂಗೂ ಆಗಲ್ಲ, ಮಕ್ಕಳಿಗೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಈ ಥರ ನಾವೊಂದು ಫ್ರೈ ಮಾಡಿ ಕೊಡೋಣ.
ನೋಡಿ, ಒಂದು 2 ನಿಮಿಷ ಬಿಟ್ಟ ನಂತರ ಈ ಥರ ನಾವು ತಿರುವಿ ಹಾಕ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಜಾಸ್ತಿ ಎಣ್ಣೆಲಿ ಕರೆದ್ರೆ ಮಕ್ಕಳು, ಒಂದೊಂದು ಮಕ್ಕಳು ಎಣ್ಣೆ ತಿನ್ನಲ್ಲ, ಸ್ವಲ್ಪ ವಯಸ್ಸಾದವರು ಎಣ್ಣೆಗಳು ತಿನ್ನಲ್ಲ. ಈ ಥರ ನೀವು ಫ್ರೈ ಮಾಡಿಕೊಟ್ರೆ ಸೂಪರಾಗಿರುತ್ತೆ. ಫ್ರೈ ಮಾಡಿ ಒಂದು 2 ನಿಮಿಷ ಬಿಟ್ಟು ತಟ್ಟೆಗೆ ಹಾಕಿಕೊಟ್ರೆ ಸೂಪರಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ಎಲ್ಲ ನಾನು ತಿರುವಾಕಿನಿ. ಒಂದೇ ಒಂದು ನಿಮಿಷ ಬಿಟ್ಟು ನಾನು ತೆಗೆದು ತೋರಿಸ್ತೀನಿ. ನೋಡಿ, ಮತ್ತೆ ಇನ್ನೊಂದು ಸತಿ ನಾನು ತಿರುಗಿಬಿಟ್ಟು ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ಅಂತ. ಇದು ರೈಸ್ ಅಂತ ಗೊತ್ತೇ ಆಗಲ್ಲ. ಇದೇ ಥರ ನೀವು ರೈಸ್ ಇದ್ದರೆ ಮನೇಲಿ ತರಕಾರಿ ಹಾಕಿ ಮಕ್ಳಿಗೆ ಮಾಡಿಕೊಡಿ, ಸೂಪರಾಗಿರುತ್ತೆ. ಚಟ್ನಿ ಆಗಿರ್ಬೋದು, ಇಲ್ಲ ಸಾಸ್ ಆಗಿರ್ಬೋದು, ಹಾಕಿಕೊಟ್ರೆ ಮಕ್ಕಳು ಸೂಪರಾಗಿ ತಿನ್ಕೋತಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಈ ಥರ ಫ್ರೈ ಮಾಡ್ಕೊಂಡು ತಿನ್ಬೋದು. ಇವಾಗ ನಾನು ಇದು ರೆಡಿಯಾಗಿದೆ, ಎಲ್ಲ ತಟ್ಟೆಗೆ ತೆಗಿತೀನಿ. ಇನ್ನೊಂದು ಟ್ರಿಪ್ ಹಾಕೊಂಬಂದು ನಿಮಗೆ ತೋರಿಸ್ತೀನಿ, ಬನ್ನಿ. ನೋಡಿ ಎಷ್ಟು ಚೆನ್ನಾಗಿ ಗರಿಗರಿಯಾಗಿ ಬಂದಿದೆ. ಇದೇ ಥರ ನೀವು ಒಂದು 2 ನಿಮಿಷ ಫಸ್ಟ್ ಹಾಕಾಗ ಒಂದು 2 ನಿಮಿಷ, ಆಮೇಲೆ ತಿರುವಾಕಿಂದ 2 ನಿಮಿಷ ಬಿಟ್ಟರೆ ಸಾಕು, ಇಷ್ಟು ಚೆನ್ನಾಗಿ ಬರುತ್ತೆ. ನೀವು ಬೇಕಂದರೆ ನೀವು ಎಣ್ಣೆಲಿ ಬೇಕಾದ್ರೆ ಕರ್ಕೋಬೋದು. ಎಣ್ಣೆಲಿ ಕರ್ದಿರೋದು ಇಷ್ಟ ಇಲ್ಲ ಅಂತ ಈ ಥರ ನಾವು ಮಾಡಿದ್ದೀವಿ. ನೀವು ಇದೇ ಥರ ಡೀಪ್ ಫ್ರೈ ಮಾಡ್ಕೊಂಡ್ಬಿಟ್ಟು ತಿನ್ಬೋದು. ಈ ಥರ ಇದು ನಾನು ತೆಗಿತಾ ಇದ್ದೀನಿ. ಇನ್ನೊಂದು ಟ್ರಿಪ್ ನಾನು ನಿಮ್ಗೆ ಹಾಕಿ ತೋರಿಸ್ತೀನಿ. ನೋಡಿ, ರೆಡಿಯಾಗಿದೆ. ಇದು ಅನ್ನದಂತೆ ಅನ್ಸೋದೇ ಇಲ್ಲ. ಈ ಥರ ಸಾಸ್ ಹಚ್ಬಿಟ್ಟು ಮಕ್ಳಿಗೆ ಕೊಟ್ಟರೆ ಸೂಪರಾಗಿ ತಿನ್ಕೊಳ್ತಾವ. ನೀವು 4 ಹಾಕಿದ್ರೆ ಅವರು 8 ತಿನ್ನಷ್ಟು ಅಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ ಇದು. ಸಂಜೆ ಹೊತ್ತು ಏನಾರು ರೈಸ್ ಇದ್ರೆ ಮಕ್ಕಳು ತಿಂಡಿ ಕೇಳಿದ್ರೆ ಈ ಥರ ಒಂದು ತರಕಾರಿ ರೈಸ್ ಹಾಕ್ಬಿಟ್ಟು ಮಕ್ಳಿಗೆ ಮಾಡಿಕೊಡಿ. ಇದು ಮಾಡಿದ್ದು ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.